ನಮಸ್ತೆ ವೀಕ್ಷಕರೇ, ಕೊನೆಗೂ ಬೀಟಮ್ಮ ಎರಡು ಗುಂಪು ಸೇರಿದ ಭೀಮಾ, ಆ ಭಾಗದ ಜನರಿಗೂ ಆತಂಕ. ಒಟ್ಟು ಸುಮಾರು 25 ಕಾಡಾನೆಗಳಿವೆ. ಬಿಕ್ಕೋದಿನಿಂದ ಮತ್ತೊಂದು ಗುಂಪು ಹುಡುಕುತ್ತಾ ಕೊನೆಗೂ ಗುಂಪು ಸೇರಿದ ಕಾಡಾನೆ ಭೀಮಾ. ಇವನಿಗೆ ಅಭಿಮಾನಿಗಳು ಜಾಸ್ತಿ. ಕಾಡಾನೆಗಳನ್ನು ನಾಡಿನಿಂದ ಕಾಡಿಗೆ ಓಡಿಸಿ ರೈತರ ಬೆಳೆ ಮತ್ತು ಜೀವ ರಕ್ಷಿಸಲು ಒತ್ತಾಯಿಸಿ ರಾಜ್ಯ ರೈತ ಸಂಘದಿಂದ ನವೆಂಬರ್ 27ರಂದು ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ರೈತ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಗುರುಶಾಂತಪ್ಪ ತಿಳಿಸಿದರು. ಮಲೆನಾಡು ಭಾಗದಲ್ಲಿ ಕಳೆದ 20 ದಿನಗಳಿಂದ ಬೀಟಮ್ಮ ತಂಡದ ಕಾಡಾನೆಗಳು ಹಿಂಡು ಭಾರೀ ಅವಾಂತರ ಸೃಷ್ಟಿಸುತ್ತಿದೆ. ರೈತರು ಬೆಳೆದ ಭತ್ತ, ಶುಂಠಿ, ಮೆಕ್ಕೆಜೋಳ, ಕಾಫಿಗೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಕಾಫಿ ತೋಟಕ್ಕೆ ದಿಗ್ಬಂಧನ ಹಾಕಿ ಸೈರನ್ ವಾಹನಗಳ ಓಡಾಟ ನಡೆಸಿ ಪಟಾಕಿಗಳನ್ನು ಸಿಡಿಸಿದ ಪರಿಣಾಮ ಆನೆಗಳು ಬೆದರಿ ತೋಟದೊಳಗೆ ಓಡಾಡಿವೆ. ಕಾಫಿ ಗಿಡಗಳನ್ನು ಬೇರು ಸಮೇತ ಕಿತ್ತು ತುಳಿದು ಹಾಕಿವೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಂಗಳವಾರ ಹೇಳಿದರು. ಸುಮಾರು 25 ರಿಂದ 30 ವರ್ಷಗಳಿಂದ ಬೆಳೆದಿದ್ದ ಕಾಫಿ ಗಿಡಗಳಲ್ಲಿ ಫಸಲು ಕಟಾವಿಗೆ ಬಂದಿದ್ದು, ಕಾಡಾನೆಗಳ ಹಾವಳಿಯಿಂದ ಗಿಡಗಳು ನಾಶವಾಗಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಪಟಾಕಿಗಳನ್ನು ಸಿಡಿಸಿ ಆನೆಗಳನ್ನು ಓಡಿಸುವುದನ್ನು ಬಿಟ್ಟು ಕಾಲಹರಣ ಮಾಡುತ್ತಿದ್ದಾರೆ ಎಂದರು. ಈಗ ಕಾಫಿ ಬೆಳೆ ಕಟಾವಿಗೆ ಬಂದಿದ್ದು, ವಲಸೆ ಕಾರ್ಮಿಕರ ನೂರಾರು ಕುಟುಂಬಗಳು ಕೂಲಿಗಾಗಿ ತೋಟಗಳಿಗೆ ಬಂದಿವೆ. ಊರಿನ ಹೊರವಲಯಗಳಲ್ಲಿ ಶೆಡ್ ನಿರ್ಮಿಸಿಕೊಂಡು ಕೂಲಿ ಕೆಲಸ ಮಾಡುತ್ತಿದ್ದಾರೆ. ಕಾಡಾನೆಗಳು ಆ ಕಡೆ ನುಗ್ಗಿದರೆ ಆ ಕುಟುಂಬಗಳ ಮೇಲೆ ದಾಳಿ ನಡೆಸುತ್ತವೆ. ಅರಣ್ಯ ಇಲಾಖೆ ಕೂಡಲೇ ಗಮನ ಹರಿಸಿ ವಲಸೆ ಕಾರ್ಮಿಕರ ಶೆಡ್ ಹತ್ತಿರ ಕಾಡಾನೆ ಸುಳಿಯದಂತೆ ಎಚ್ಚರ ವಹಿಸಬೇಕು ಎಂದು ಹೇಳಿದರು. ಬೆಳೆ ಹಾನಿಯಾಗಿ ಕಷ್ಟಕ್ಕೆ ಸಿಲುಕಿರುವ ರೈತರಿಗೆ ವೈಜ್ಞಾನಿಕವಾಗಿ ಸಮೀಕ್ಷೆ ನಡೆಸಿ ಪರಿಹಾರ ನೀಡಬೇಕು. ಈ ಬೇಡಿಕೆಗಳನ್ನು ಮುಂದಿಟ್ಟು ತಾಲೂಕು ಕಚೇರಿಯಿಂದ ಜಿಲ್ಲಾಧಿಕಾರಿ ಕಚೇರಿಯ ತನಕ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುವುದು. ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಸುನೀಲ್ ಕುಮಾರ್, ಉಪಾಧ್ಯಕ್ಷ ಪ್ರದೀಪ್, ಮಹೇಶ್, ಹೊನ್ನಯ್ಯ, ಆದರ್ಶ್, ಲೋಕೇಶ್ ಗೌಡ, ಯಶವಂತ್ ಇದ್ದರು.